ಸದ್ಯಕ್ಕೀಗ ಹೈಕಮಾಂಡ್ ಅಂಗಳದಲ್ಲಿದೆ ಕಾಂಗ್ರೆಸ್ ಚೆಂಡು ಅಂತ ಹೇಳ್ಬೋದು. ಯಾಕಂತಂದ್ರೆ ದೆಹಲಿಯ ಪ್ರವಾಸದಲ್ಲಿ ಮುಂದಾಗ್ತಾ ಇದ್ದಾರೆ ನಾಯಕರು. ಹಾಗಾದ್ರೆ ದೆಹಲಿಯಲ್ಲಿ ನಡೀತಾ ಇರೋದಾದ್ರೂ ಏನು, ಯಾವ ಕಾರಣಕ್ಕೆ ದಾಂಗುಡಿ ಇಡ್ತಾ ಇದ್ದಾರೆ ನಾಯಕರು? ದೆಹಲಿ ಟೂರ್ ಶುರುವಾಗಿದೆ ಇದೀಗ. ಹೈಕಮಾಂಡ್ ಅಂಗಳಕ್ಕೆ ಹೋಗಿರುವಂತಹ ಚೆಂಡು ಅಲ್ಲಿ ಆಗೋದಾದ್ರೂ ಏನು ಅನ್ನೋ ಪ್ರಶ್ನೆ. ಹೈಕಮಾಂಡ್ ಅಂಗಳದಲ್ಲಿ ಕೈ ಕ್ರಾಂತಿಯ ಚೆಂಡು. ನವೆಂಬರ್ ತಿಂಗಳಲ್ಲೇನೆ ರಾಜ್ಯದ ರಾಜಕೀಯ ಭವಿಷ್ಯ ನಿರ್ಧಾರವಾಗುತ್ತಾ? ಹಾಗಾದ್ರೆ ಸಂಪುಟ ಪುನರಚನೆಗೆ ತುದಿಗಾಲಲ್ಲಿ ನಿಂತಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹೈಕಮಾಂಡ್ ಅಂಗಳದಲ್ಲಿ ಕೈ ಕ್ರಾಂತಿ ಚೆಂಡು ಶುರುವಾಗ್ತಾ ಇದೆ. ಒಂದ್ ಕಡೆ ಬಿಹಾರ ಫಲಿತಾಂಶ ಬಳಿಕ ಗರಿಗೆದರುತ್ತಾ ರಾಜ್ಯದ ರಾಜಕೀಯದ ಸುದ್ದಿ. ಹಾಗಾದ್ರೆ ಏನಾಗುತ್ತೆ? ರಾಜ್ಯ ಕಾಂಗ್ರೆಸ್ ನಾಯಕರು ದೆಹಲಿಗೆ ಸಾಲು ಸಾಲು ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ, ಸಂಪುಟ ಪುನರಚನೆಗಾಗಿ ದೆಹಲಿ ಚಲೋ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಕನ್ನಡ ರಾಜ್ಯೋತ್ಸವ ನಡೀತಾ ಇರುವಂತಹ ಈ ತಿಂಗಳು ಅಂದ್ರೆ ನವೆಂಬರ್ ತಿಂಗಳು, ಒಂದ್ ಕಡೆ ಕನ್ನಡ ಹಬ್ಬ ಎಲ್ಲೆಡೆ ಮೊಳಗ್ತಾ ಇದೆ, ಮತ್ತೊಂದ್ ಕಡೆ ಕೈ ನಾಯಕರ ಈ ಬದಲಾವಣೆ ಕೂಡ ಹಿಂದೆ ನಡೆಯತ್ತಾ ಅಂದ್ರೆ ಇದೇ ತಿಂಗಳಲ್ಲೇ ನಡೆಯತ್ತಾ? ಎಲ್ಲರೂ ಕೂಡ ಬಿಹಾರ ಚುನಾವಣೆಯ ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಈ ಕಡೆ ರಿಸಲ್ಟ್ ಬರ್ತಿದ್ದಂಗೆ ಆ ಕಡೆ ದೊಡ್ಡ ಮಟ್ಟದ ಕ್ರಾಂತಿ ಶುರುವಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ. ಯಾಕಂತಂದ್ರೆ ದೆಹಲಿಗೆ ಸಾಲು ಸಾಲು ಪ್ರವಾಸಗಳನ್ನ ಮಾಡ್ತಾ ಇದ್ದಾರೆ. ಪುನರಚನೆ ಆಗತ್ತಾ, ರೀಶಫಲ್ ಆಗತ್ತಾ, ಏನಾಗತ್ತೆ ಕಾಂಗ್ರೆಸ್ನಲ್ಲಿ? ಅಧಿಕಾರ ಹಂಚಿಕೆಗಾಗಿ ಎಐಸಿಸಿ ಅಧ್ಯಕ್ಷರ ಜೊತೆ ಡಿಸಿಎಂ dk shivakumar ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. 30 ನಿಮಿಷಗಳ ಭೇಟಿ ವೇಳೆ ಖರ್ಗೆ ಜೊತೆ dk shivakumar ಹಾಗಾದ್ರೆ ಮಾತನಾಡಿದ್ದಾದ್ರೂ ಏನು, ಯಾವ ವಿಚಾರ, ಏನೇನೆಲ್ಲ ಚರ್ಚೆ ಆಗಿದೆ? ಸಿಎಂ ಪ್ರವಾಸಕ್ಕೂ ಮುನ್ನವೇ ಸಂಪುಟ ವಿಸ್ತರಣೆಗೆ ಬೀಳುತ್ತಾ ಬ್ರೇಕ್? ದೆಹಲಿಯಲ್ಲಿ ಡಿನ್ನರ್ ಮೀಟಿಂಗ್ಗೂ ಬ್ರೇಕ್ ಹಾಕ್ಸಿದ್ರ dk shivakumar? ಸಚಿವ ಸಂಪುಟ ಪುನಾರಚನೆಗೆ ಅನುಮತಿ ನೀಡಬೇಡಿ ಅಂತ ಹೇಳ್ತಾ ಇದ್ದಾರೆ dk shivakumar. ನವೆಂಬರ್ 15ಕ್ಕೆ 3 ದಿನಗಳ ದೆಹಲಿ ಪ್ರವಾಸಕ್ಕೆ ಸಜ್ಜಾಗಿದ್ರು ಸಿಎಂ. ಎಲ್ಲ ತಯಾರಿ ಮಾಡ್ಕೊಂಡ್ಬಿಟ್ಟಿದ್ರು, ಯಾರ್ಯಾರನ್ನ ಸೇರಿಸ್ಕೋಬೇಕು, ಯಾರಿಗೆ ಹೊಸ ಹೊಸ ಖಾತೆಗಳನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ dk shivakumar Mallikarjun Kharge ಭೇಟಿ ಬಳಿಕ ಒಂದೇ ದಿನ ಪ್ರವಾಸಕ್ಕೆ ನಿರ್ಧರಿಸಿದ್ರ ಸಿಎಂ ಸಿಎಂ ಸಿದ್ದರಾಮಯ್ಯನವರ ಭೇಟಿಗೆ ಸಮಯ ನೀಡ್ತಾರಾ ವರಿಷ್ಠರು? ಅವರ ಬೇಡಿಕೆಗಳಿಗೆ ಅಸ್ತು ಅಂತಾರ? ಕುತೂಹಲ ಕೆರಳಿಸಿದೆ ಸಿಎಂ ಸಿದ್ದರಾಮಯ್ಯನವರ ದೆಹಲಿ ಪ್ರವಾಸ. ಅಧಿಕಾರ ಹಂಚಿಕೆಗೆ ಪಟ್ಟು ಹಿಡಿದಿದ್ದಾರೆ ಡಿಸಿಎಂ dk shivakumar ಒಂದು ಕಡೆ, ಸಂಪುಟ ಪುನರಚನೆ ಆಗಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇಬ್ಬರು ನಾಯಕರ ಈ ಜಟಾಪಟಿ ಯಾವ ಹಂತಕ್ಕೆ ಹೋಗಿ ಮುಟ್ಟತ್ತೆ ಅನ್ನೋದು ಈಗಿರುವಂತಹ ಕುತೂಹಲ ಮತ್ತು ಪ್ರಶ್ನೆ. ನೋಡಿ, ಕ್ರಾಂತಿ ಆಗತ್ತೆ ಕ್ರಾಂತಿ ಆಗತ್ತೆ ಅಂತ ಹೇಳ್ತಾನೆ ಇದ್ದಾರೆ, ಆದ್ರೆ ಯಾವಾಗ ಆಗುತ್ತೆ? ಒಂದು ಡಿಸೆಂಬರ್ ಕ್ರಾಂತಿ ಅಂದ್ರು, ನವೆಂಬರ್ ಕ್ರಾಂತಿ ಅಂದ್ರು, ಇದೀಗ ನವೆಂಬರ್ನಲ್ಲೇ ಬದಲಾವಣೆಗೆ ಕಾಲ ಸನ್ನಿಹಿತವಾಗಿದೆ ಅನ್ನುವಂತಹ ಮಾಹಿತಿ. ಇದಕ್ಕೆ ಪೂರಕವಾದಂತಹ ಇವರುಗಳ ನಡವಳಿಕೆ ಏನು? ದೆಹಲಿ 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 ದೆಹಲಿಯ ಪ್ರವಾಸ ಈ ಹಿಂದಿರುವಂತಹ ಕಾರಣ ಏನು ಅಂತಂದ್ರೆ ಅದು ಅಧಿಕಾರ ಹಂಚಿಕೆ. ದೆಹಲಿಯಲ್ಲಿ ಆ ಕಡೆ ಕೈ ನಾಯಕರು ಹೋಗ್ತಾ ಇದ್ದಾರೆ, ಕೈಯಲ್ಲಿ ಹಾಗಾದ್ರೆ ಅಂದ್ರೆ ಕಾಂಗ್ರೆಸ್ ಪಾಳೆಯದಲ್ಲಿ ನವೆಂಬರ್ ಕ್ರಾಂತಿ ಅನ್ನೋದು ಫಿಕ್ಸ್ ಆಗತ್ತಾ? ಸಿಎಂ ಸಿದ್ದರಾಮಯ್ಯನವರು 3 ದಿನ ಅನ್ಕೊಂಡಿದ್ರು, ಆದ್ರೆ ಈಗ ಒಂದೇ ದಿನಕ್ಕಾಗ್ತಾ ಇದೆ. ಅದು ವರಿಷ್ಠರ ಮಾತುಕತೆಗಳು ನಡೀತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗಿನ ಭೇಟಿಯ ಬಳಿಕ ಒಂದೇ ದಿನಕ್ಕೆ ಮೊಟಕುಗೊಳಿಸಿದ್ದಾರೆ ಅನ್ನೋದು dk shivakumar Mallikarjun Kharge ಅವರ ಭೇಟಿಯ ಸಂದರ್ಭದಲ್ಲಿ ಆದಂತಹ ವಿಚಾರಗಳ ಚರ್ಚೆ ಏನು ಅನ್ನೋ ಪ್ರಶ್ನೆ. ಒಂದೇ ದಿನಕ್ಕೆ ಪ್ರವಾಸಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ. ಸಿಎಂ ಸಿದ್ದರಾಮಯ್ಯನವರ ಭೇಟಿಗೆ ವರಿಷ್ಠರು ಸಮಯ ನೀಡ್ತಾರಾ, ಅವರ ಬೇಡಿಕೆಗಳಿಗೆ ಅಸ್ತು ಅಂತಾರಾ ಅನ್ನುವಂತಹ ಪ್ರಶ್ನೆ.